ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆ ಇ ಎ ಒಂದು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ಭಾಷಾ ಪರೀಕ್ಷೆಯನ್ನು ನಡೆಸಿತ್ತು. ಆ ಒಂದು ಭಾಷಾ ಪರೀಕ್ಷೆಯ ರಿಸಲ್ಟ್ ಆದರೂ ಅನೌನ್ಸ್ ಮಾಡಿದ್ದಾರೆ. ಆ ರಿಸಲ್ಟ್ ನೋಡುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ ಸ್ನೇಹಿತರೆ, ಜಸ್ಟ್ ಇವತ್ತು ಈಗಲೇ ಈಗ ತಾನೇ ರಿಸಲ್ಟ್ ಅನೌನ್ಸ್ ಆಗಿದೆ. ಪ್ರಕಟಣೆ ಮೂಲಕ K E A website official ವೆಬ್ಸೈಟ್ನಲ್ಲಿ ಈ ಒಂದು ಲಿಸ್ಟ್ ಬಿಟ್ಟಿದ್ದಾರೆ ಮತ್ತು ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ. ನೋಡ್ಬೋದು ನೀವು ಇಲ್ಲಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಭಾಷಾ ಪರೀಕ್ಷೆ ಅಂಕಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ, ಅಂದರೆ ಪಕ್ ಪ್ರಕಟಣೆ ಮೂಲಕ ಈಗಾಗಲೇ ರಿಸಲ್ಟ್ ಅನೌನ್ಸ್ ಆಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತೈದು ನೇ ಸಾಲಿನ ಹೊರನಾಡು ಮತ್ತು ಗಡಿನಾಡು ಅಭ್ಯರ್ಥಿಗಳಿಗೆ, ಅಂದರೆ ಬೇರೆ ರಾಜ್ಯದ ಒಂದು ಅಭ್ಯರ್ಥಿಗಳಿಗೆ ಯು ಜಿ ನೀಟ್ ಒಂದು ಎಕ್ಸಾಮನ್ನು ಕ್ರ್ಯಾಕ್ ಮಾಡಲು ಕನ್ನಡ ಭಾಷಾ ಪರೀಕ್ಷೆಯನ್ನು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ಭಾಷಾ ಪರೀಕ್ಷೆಯನ್ನು ನಡೆಸಲಾಗಿದ್ದು, ಸದರಿ ಪರೀಕ್ಷೆಯ ಅಂಕಪಟ್ಟಿಯನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಕೆ ಇ ಎ ವೆಬ್ಸೈಟ್ ಅಂದರೆ C E T online dot Karnataka dot government dot in K E A ನಲ್ಲಿ ಪ್ರಕಟಿಸಲಾಗಿದೆ. ಸೂಚನೆ ಇಲ್ಲಿ ನೋಡ್ಬೋದು ನೀವು, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. U G NEET U G C E T ಎರಡು ಸಾವಿರದ ಇಪ್ಪತ್ತೈದು ಮಾಹಿತಿ ಪುಸ್ತಕದಲ್ಲಿ ತಿಳಿಸಿರುವಂತೆ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕನ್ನಡ ಭಾಷಾ ಪರೀಕ್ಷೆಯು ಐವತ್ತು ಅಂಕಗಳಾಗಿದ್ದು, ಅರ್ಹರಾಗಲು ಕನಿಷ್ಠ ಹನ್ನೆರಡು ಅಂಕಗಳನ್ನು ಗಳಿಸಬೇಕಾ ಬೇಕಾಗಿರುತ್ತದೆ. ನೋಡಿ ಸ್ನೇಹಿತರೆ, ಒಟ್ಟು ಐವತ್ತು ಅಂಕಗಳ ಎಕ್ಸಾಮನ್ನು ಕೆ ಎದವರು ನಡೆಸಿದ್ದಾರೆ. ಅದರಲ್ಲಿ ಕೇವಲ ಹನ್ನೆರಡು ಅಂಕಗಳು ತೆಗೆದುಕೊಂಡ್ರೆ ಮಾತ್ರ ಈ ಒಂದು ಕನ್ನಡ ಭಾಷಾ ಪರೀಕ್ಷೆ ಕ್ವಾಲಿಫೈ ಆದಂಗೆ. ಈ ಒಂದು ಲಿಸ್ಟ್ ಕೂಡ ಬಿಟ್ಟಿದ್ದಾರೆ ನೋಡಿ, ಇಲ್ಲಿಗೆ ತೋರಿಸ್ತಾ ಇದ್ದೇನೆ. ಒಟ್ಟು ಐವತ್ತು ಅಭ್ಯರ್ಥಿಗಳು ಈ ಒಂದು ಹೊರನಾಡು ಮತ್ತು ಅಂತಾರಾಜ್ಯ ದಿಂದ ಬಂದು ಈ ಒಂದು ಪರೀಕ್ಷೆಯನ್ನು ಬರೆದಿದ್ದಾರೆ ಯು ಜಿ ನೀಟ್ಗೆ. ಇಲ್ಲಿ ನೋಡ್ಬೋದು ನೀವು, Kannada language examination result for class code C and D candidates. Okay ಸ್ನೇಹಿತರೆ, ನೋಡಿ, ಒಟ್ಟು ಐವತ್ತು ಅಭ್ಯರ್ಥಿಗಳ ಲಿಸ್ಟ್ ಆದರೂ ಬಿಟ್ಟಿದ್ದಾರೆ. ಯಾರು ಪಾಸು ಯಾರು ಫೇಲ್ ಅಂತ ಅಂದರೆ ಐವತ್ತು ಮಾರ್ಕ್ಸ್ ಕನ್ಸಿಡರ್ ಮಾಡಿದ್ದಾರಲ್ವ, ಐವತ್ತು ಮಾರ್ಕ್ಸ್ನಲ್ಲಿ ಕೇವಲ ಹನ್ನೆರಡು ಕೇವಲ ಹನ್ನೆರಡು ತೆಗೆದುಕೊಂಡ್ರೆ ಪಾಸ್ ಆಗು ಆಗುತ್ತೆ. ಇಲ್ಲಿ ಒಟ್ಟು ಇಲ್ಲಿ ನೋಡ್ಬೋದು ನೀವು, ಇಪ್ಪತ್ತು ಜನ ಮಾತ್ರ ಪಾಸಾಗಿದ್ದಾರೆ, ಉಳಿದವರದು ಫೇಲ್ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇಪ್ಪತ್ತೊಂದನೇ ಸಂಖ್ಯೆಯಿಂದ ಐವತ್ತನೇ ಸಂಖ್ಯೆವರೆಗೂ ಎಲ್ಲರೂ ಫೇಲ್ ಆಗಿದ್ದಾರೆ. ಕೇವಲ ಇಪ್ಪತ್ತು ಜನ ಮಾತ್ರ ಈ ಒಂದು ಕನ್ನಡ ಭಾಷಾ ಪರೀಕ್ಷೆ ಪಾಸಾಗಿದ್ದಾರೆ. ನಾ ಸ್ಕ್ರೋಲ್ ಮಾಡ್ಕೊತಾ ಹೋಗ್ತೇನೆ, ನೀವು ನೋಡ್ಬೋದು. ಪಾಸ್ ಮಾಡಿ ನೀವು ಲಿಸ್ಟ್ ಆದರೂ ನೋಡ್ಬೋದು, ನೇಮ್, ಕ್ಯಾಂಡಿಡೇಟ್ಸ್ ನೇಮನ್ನು ನೋಡ್ಕೋಬೋದು, ನಿಮ್ಮ ರಿಜಿಸ್ಟರ್ ನಂಬರ್ನು ನೋಡ್ಕೊಳ್ಬೋದು, ಪಾಸ್ ಆಫ್ ಫೇಲ್, ನಿಮ್ಮ ಸ್ಕೋರ್ ಎಲ್ಲ ನೋಡ್ಕೋಬೋದು ನೋಡಿ ಸ್ನೇಹಿತರೆ. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟ್. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.